ಕನ್ನಡ ನಾಡಿನ ಜನತೆಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಏನು ನಮ್ಮ ರೂಪೇಶ್ ರಾಜಣ್ಣ ಅವ್ರ ಮೇಲೆ ಆಗಿದ್ದ ಹಲ್ಲೆ ನಿಜವಾಗ್ಲೂ ಆಯ್ತಾ, ಏನು ಎತ್ತ ಬಗ್ಗೆ ನಾವು ತಿಳ್ಕೊಳ್ಳೋಕ್ಕಿಂತ ಮುಂಚೆನೇ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರೈಬರ್ಸೇ ನಮ್ಮ ದೇವರು, ನಮಗೆ ಸಪೋರ್ಟು. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಮುಂದೆ ತಗೊಬರ್ತೀವಿ. ದಿನಗಳಿಂದಲೂ ಕನ್ನಡ ಜನತೆಯ ಮೇಲೆ ಮತ್ತು ಭಾಷೆಯ ಮೇಲೆ ಹೊರ ರಾಜ್ಯಗಳ ಜನರ ಒಂದೇನು ದಬ್ಬಾಳಿಕೆ ನಮ್ಮ ಬೆಂಗಳೂರಿನಲ್ಲಿ ನಡೀತಾ ಇದೆ. ಇದನ್ನೆಲ್ಲ ನಾವು ಖಂಡನೆ ಮಾಡಬೇಕು. ಯಾಕಂದರೆ ನಾವು ಕನ್ನಡದಲ್ಲಿ ಹುಟ್ಟಿ ಕನ್ನಡ ಮಾತೆಯ ಪದಗಳನ್ನು ನಮಸ್ಕಾರ ಮಾಡಿ ಇಲ್ಲಿ ನಾವು ಈ ಮಣ್ಣಲ್ಲಿ ಅನ್ನವನ್ನು ತಿಂದವರು, ನೀರನ್ನು ಕುಡಿದವರು, ಹುಟ್ಟಿ ನಾವು ಇಲ್ಲಿರೋರು. ಸೊ ಆದರೆ ಇತ್ತೀಚಿನ ದಿನಗಳಲ್ಲಿ ಪರಭಾಷೆಯರ ಹಾವಳಿಗಳು ದಿನೇ ದಿನೇ ಹೆಚ್ಚಾಗ್ತಾ ಬರ್ತಿದೆ. ಒಂದಲ್ಲ ಎರಡಲ್ಲ, ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಆಗಿರ್ಬೋದು, ಆಟೋ ಡ್ರೈವರ್ ಮೇಲೆ ಹಲ್ಲೆ ಆಗಿರ್ಬೋದು, ಇಂತಿಷ್ಟು ದಿನಕ್ಕಷ್ಟೇ ಆಗಿರುವಂತಹ ರೂಪೇಶ್ ರಾಜಣ್ಣನವರ ಮೇಲೆ ಆಗಿರುವಂತಹ ಒಂದು ಹಲ್ಲೆ ಆಗಿರ್ಬೋದು. ನೋಡಿ, ನಮ್ಮ ಕನ್ನಡ ಪದಗಳಿಗೆ ಆಗಲಿ ಭಾಷೆಗೆ ಆಗಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ಆದಾಗ ಮೊದಲಿಗೆ ಬರೋದು ರೂಪೇಶ್ ರಾಜಣ್ಣ ಅವರು. ನಿಜವಾಗ್ಲೂ ಸರ್, ನಾನು ನಿಮ್ಮ ವಿಡಿಯೋ ನೋಡಿದ್ದೀನಿ ಮತ್ತು ಗ್ರೌಂಡ್ ರಿಪೋರ್ಟ್ ನೋಡಿದೆ. ಮೊನ್ನೆ ಏನು ನಡೀತು ಅಲ್ಲಿ ಇನ್ಸಿಡೆಂಟಲ್ಲಿ, ಏನು ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಏನು ಆ ಇನ್ಸಿಡೆಂಟ್ ಏನಾಯಿತು? ಒಂದು ಪರ ರಾಜ್ಯದಿಂದ ಬಂದು ಬೆಂಗಳೂರಲ್ಲಿ ನೆಲೆಸಿರುವಂತಹ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ, ಅವ್ರ ಮನೆ ಮುಂದೆ ಅದು ರೋಡ್ ಪಕ್ಕದಲ್ಲಿ ಫುಟ್ಪಾತ್ ಮಾಡಿರ್ತಾರೆ ಜನ ಎಲ್ಲ ಓಡಾಡೋದಕ್ಕೆ. ಸೊ ಅಂಥ ಜಾಗದಲ್ಲಿ ಏನು ಮಾಡ್ತಾರೆ ಅಂದರೆ, ಇವರು ತಮ್ಮ ಕಾರುಗಳನ್ನು ತಗೊಬಂದು ನಿಲ್ಲಿಸ್ಕೊಂಡು ಬ್ಯಾರಿಗೇಟ್ಗಳನ್ನ ಹಾಕ್ಕೊಂತಾರೆ. ಏನು ಇವ್ರ ಸ್ವಂತ ಇವ್ರ ಮನೆ ಜಾಗದಂತೆ. ಇದನ್ನು ನೋಡಿದಂತಹ ನಮ್ಮ ರೂಪೇಶ್ ರಾಜಣ್ಣ ಅದನ್ನು ಖಂಡನೆ ಮಾಡ್ತಾರೆ. ಫಸ್ಟಲ್ಲಿ ಅವರೇನು ನಿಧಾನವಾಗಿ ಅವ್ರಿಗೆ ಹೇಳ್ತಾರೆ, ನೋಡಪ್ಪ ಇದು ಒಂದು ಸರ್ಕಾರದ ಜಾಗ, ಪಬ್ಲಿಕ್ ಜಾಗ, ನೀವು ಇಲ್ಲಿ ತಕ್ಷಣ ಕಾರ್ಗಳನ್ನು ರಿಮೂವ್ ಮಾಡಿ ಅಂತ ಹೇಳ್ತಾರೆ. ಬಟ್ ಅವರು ಕೇಳಲ್ಲ, ನೀನ್ಯಾರು ಕೇಳೋದಕ್ಕೆ ಅಂತ ದೌರ್ಜನ್ಯ ಎಸ್ತಾರೆ. ಅಲ್ಲೊಬ್ಬ ಇಬ್ರು ಇರ್ತಾರೆ, ಅವರು ಏನೋ ಒಂದು ಜುಂಬಾಡಿ ಹೈಟಾಗಿದ್ದೀವಿ ಅಂತ ಅವ್ರ ಮೇಲೆ ಹಲ್ಲೆ ಮಾಡೋಕ್ಕೆ ಹೋಗ್ತಾರೆ. ಏನು ಮಾಡ್ತೀಯಾ ಏನು ಮಾಡ್ತೀಯಾ ಅಂತ ಮಾಡಿ ತೋರಿಸಿದ್ರಲ್ಲ ಇವಾಗ ಏನು ಅಂತ. ಗೆಳೆಯರು ನೋಡಿ, ಈ ಒಂದು ಘಟನೆ ಇನ್ಮೇಲೆ ಯಾರಾದರೂ ಕನ್ನಡಿಗರ ಮೇಲೆ ಹಲ್ಲೆ ಮಾಡಬೇಕಾದ್ರೆ ಚುಚ್ಚು ನೋಡ್ಕೊಳ್ಳಂಗೆ ಅವರು ಮಾಡಿದ್ದಾರೆ. ಒಂದು ಟೈಮ್ ನಮ್ಮ ಕನ್ನಡದವ್ರ ಮೇಲೆ ಹಲ್ಲೆ ಮಾಡಬೇಕಂದ್ರೆ ಮುಟ್ಟಿ ನೋಡ್ಕೋಬೇಕಲ್ಲ, ಆ ಥರ ಮಾಡಿದ್ದಾರೆ. ಅವ್ರು ಥಿಂಕ್ ಬರಬೇಕಪ್ಪ, ಮಾಡಬಾರ್ದು ನಾವು ಅಂತ ಆ ಥರ ನೆನ್ನೆ ಮಾಡಿ ತೋರಿಸಿದ್ದಾರೆ ನಮ್ಮ ರೂಪೇಶ್ ರಾಜಣ್ಣ ಅವರು. ಸೊ ಏನಂದರೆ ಇಲ್ಲಿ ಇವಾಗ ಪಬ್ಲಿಕ್ ಪ್ಲೇಸ್ ಅಂದರೆ ಪಬ್ಲಿಕ್ ಜಾಗ ಅದು, ಅಲ್ಲಿ ಯಾವುದೇ ರೀತಿ ನಾವು ಆ ಥರ ಇರಬಾರ್ದು. ಪಾರ್ಕಿಂಗ್ ಇದ್ರೆ ಇಡಿ, ಬಟ್ ಕಾರ್ಗಳನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಬ್ಯಾರಿ ಬ್ಯಾಟ್ಗಳನ್ನ ಇವಾಗ ಅಲ್ಲಿ ಒಂದು ಕಂಬಿಗಳ ಥರ ಇಟ್ಕೊಂಡು ಅಡ್ಡ ಹಾಕ್ಕೊಂಡು, ಸ್ವಂತ ಮನೆ ನಿಮ್ಮದು, ಸ್ವಂತ ಜಾಗನ ಅದು. ಫುಟ್ಪಾತ್ ಮೇಲೆ ಜನರು ಪಾಪ ಪರದಾಡ್ತಾ ಇದ್ದಾರೆ, ಅಲ್ಲಿ ಗಾಡಿ ಇಡೋಕ್ಕೆ ಜಾಗ ಇಲ್ಲ. ಅದನ್ನೆಲ್ಲ ನೋಡಿಬಿಟ್ಟೆ ಅವ್ರು ಅಲ್ಲಿಗೆ ಬಂದು ರೂಪೇಶ್ ರಾಜಣ್ಣ ಅವರು ಫಸ್ಟಲ್ಲಿ ಹೇಳ್ತಾರೆ, ಮರ್ಯಾದೆಗೆ ಹೇಳ್ತಾರೆ, ಎದ್ಬಿಡಿ ಇಲ್ಲಿ ಹಿಂಗೆ ಇದು ಮಾಡೋದು ತಪ್ಪು ಅಂತ. ಅವ್ರು ನೀನು ಕೇಳೋಕ್ಕೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾರೆ ಅಂದರೆ ತಕ್ಕಂಗೆ ಉತ್ತರ ಕೊಡ್ತಾರೆ ಅವರು, ಸರಿಯಾಗಿ ಅವ್ರಿಗೆ ಬೆಂಡೆತ್ತಾರೆ. ತಕ್ಷಣ ಅವ್ರು ಹೇಳ್ತಾರೆ, ನೀನು ಯಾರು ನಮ್ಮನ್ನು ಕೇಳೋಕ್ಕೆ ಅಂತ. ರೂಪೇಶ್ ರಾಜಣ್ಣ ಹೇಳ್ತಾರೆ, ನೋಡಿ ಇದು ಪಬ್ಲಿಕ್ ಪ್ಲೇಸ್, ಸ್ವಂತದಲ್ಲ ಅಂತ ಇಮಿಡಿಯೇಟ್ಲಿ ವಯಸ್ಸಲ್ಲರಿಗೆ ಕಾಲ್ ಮಾಡಿ ಅವ್ರಿಗೆ ಬರ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ ನೋಡಿ, ಅದೇ ಸ್ವಲ್ಪ ಕ್ಲಿಪ್ಸ್ ಹಾಕ್ತೀನಿ ನೋಡಿ ನಿಮಗೆ, ಯಾವ ರೀತಿ ರೂಪೇಶ್ ರಾಜನ್ ಮೇಲೆ ಯಾವ ರೀತಿ ಅಲ್ಲಿ ಹಲ್ಲೆ ಆಯಿತು, ದೌರ್ಜನ್ಯ ಯಾವ ಥರ ಮಾಡ್ತಾರೆ ಅಂತ. ಮತ್ತು ಪಬ್ಲಿಕ್ ಸಪೋರ್ಟ್ ಮಾಡಿದ್ರು ಅವ್ರಿಗೆ ಅಲ್ಲಿರೋರೆಲ್ಲ. ಅವ್ನು ಅಲ್ಲಿ ನೋಡಿ ಮೂರು ಕಾರು ನಿಲ್ತ್ಕೊಂಡಿದೆ, ಕಾರು ನಿಲ್ತ್ಕೊಂಡು ಅಲ್ಲಿ ಪಾರ್ಕ್ ಮಾಡಿದ್ದಾರೆ ಅವರೇ ಒಂದು ಗೇಟ್ ಥರ ಇಟ್ಬಿಟ್ಟು. ಅದು ರೋಡ್ ಪಕ್ಕದಲ್ಲಿ ಫುಟ್ಪಾತ್ ರೋಡ್, ಅದು ಜನ ಓಡೋಕ್ಕೆ ಹಾಕಿರುವಂಥ ಒಂದು ರೋಡು. ಅಂಥ ರೋಡಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಕಾರನ್ನು ಇಟ್ಕೊಂಡ್ರೆ ಅಲ್ಲಿ ಹಿಂದುಗಡೆನೆ ಮನೆ ಇದೆ. ಸೊ ಮನೆ ಮುಂದೆ ಅದು ಪಾರ್ಕಿಂಗ್ ಇಲ್ಲ ಅವರು. ಸೊ ರೋಡನ್ನೇ ಪಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನಮ್ಮದೇ ಇದು ರೋಡು, ನಮ್ಮದೇ ಜಾಗ ಅಂತ ಪಾರ್ಕಿಂಗ್ ಮಾಡ್ಕೊಂಡ್ಬಿಟ್ಟು ಅವ್ರ ಕಾರ್ಗಳನ್ನ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಪ್ಪ, ನೀವು ಹೊರ ರಾಜ್ಯಗಳಿಂದ ಇಲ್ಲಿಗೆ ಬಂದು ನಿಮಗೆ ಅಷ್ಟು ಇರ್ಬೇಕಂದ್ರೆ ನಾವು ಈ ಕನ್ನಡದ ಮಣ್ಣು ನೀರನ್ನು ಕುಡಿದು ನಮ್ಗೆ ಎಷ್ಟು ಇರ್ಬೇಕು ಹೇಳು? ನಿಜವಾಗ್ಲೂ ರೂಪೇಶ್ ಅವ್ರಿಗೆ ನಾನು ಸಲ್ಯೂಟ್ ಹೊಡಿತೀನಿ. ಯಾಕಂದರೆ ನೆಕ್ಸ್ಟ್ ಟೈಮ್ ಯಾರಾದರೂ ಈ ವಿಡಿಯೋನ ನೋಡಿದ್ಮೇಲೆ ನೆಕ್ಸ್ಟ್ ಯಾರಾದರೂ ಕನ್ನಡದವ್ರ ಮೇಲೆ ಹಲ್ಲೆ ಮಾಡ್ಬೇಕಂದ್ರೆ ಒನ್ ಟೈಮ್ ಥಿಂಕ್ ಮಾಡ್ತಾನೆ ಅವನು. ಇಮಿಡಿಯೇಟ್ಲಿ ವಯಸ್ಸದವ್ರು ಬಂದರು, ಅರೆಸ್ಟ್ ಮಾಡೋರ್ಗು ಅವ್ರು ಬಿಡಲಿಲ್ಲ. ಬೇಕಾದ್ರೆ ನಿಮ್ಗೆ ತೋರಿಸ್ತೀನಿ ನೋಡಿ ಅಲ್ಲಿ. ಅವರೇನೋ ಬರ್ತಾರೆ, ಮತ್ತೆ ಅಲ್ಲಿ ಮಾತುಕತೆ ಆಗುತ್ತೆ, ಒಳಗಡೆ ಹೋಗ್ತಾರೆ, ಸ್ವಲ್ಪ ಹೊತ್ತಲ್ಲಿ ಮಾತುಕತೆ ನಡೀತದೆ, ಅವ್ರು ಬಿಡಲ್ಲ ಸರ್. ಪಬ್ಲಿಕ್ ಕೇಳ್ತಾರೆ, ಅದೇ ನಾವೇನಾದರೂ ಅಲ್ಲಿ ಗಾಡಿ ಹಾಕಿದ್ರೆ ನೀವು ನಮ್ಮ ಸುಮ್ಮನೆ ಬಿಡ್ತೀರಾ ಬಿಡ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ. ತಕ್ಷಣ ಅವ್ರು ಇವರು ಅಲ್ಲಿ ಪಬ್ಲಿಕ್ ಎಲ್ಲ ಫುಲ್ ವಾಯ್ಸ್ ರೈಸ್ ಮಾಡ್ತಾರೆ. ಸೊ ಆ ಥರನೇ ಮಾಡಬೇಕು. ಇಮಿಡಿಯೇಟ್ಲಿ ಏನು ಮಾಡ್ತಾರೆ, ವಯಸ್ಸಾದ್ರೆ ಹೋಗ್ಬಿಟ್ಟು ಒಳಗಡೆ ಹೋಗಿ ಸ್ವಲ್ಪ ಹೊತ್ತು ಚರ್ಚೆ ಮಾಡಿಕೊಂಡು ಮತ್ತೆ ಕರ್ಕೊಬಂದು ಅರೆಸ್ಟ್ ಮಾಡ್ತಾರೆ. ಅದೇನು ಅವರು ನಾವು ಪರ್ಸ್ನಲ್ ಆಗಿ ಬರ್ತೀವಿ ಅಂತ, ಕಾರಲ್ಲಿ ಬರ್ತೀವಿ ಅಂತ ಹೇಳ್ತಾರೆ. ಆದರೆ ರೂಪೇಶ್ ರಾಜಣ್ಣ ಅವರು ಒಪ್ಪಲ್ಲ. ಪ್ರೈವೇಟ್ ಕಾರಲ್ಲಿ ಬರಬಾರ್ದು, ಅದರಲ್ಲಿ ಹತ್ಬೇಕು ಅಂತ ಅವರು ಪಟ್ಟಿಡಿತಾರೆ. ಸೊ ಅವಾಗೇನಾಗತ್ತಂದ್ರೆ ಅವರು ಅದೇ ಕಾರಲ್ಲಿ ಮೂರು ಜನನ ಹತ್ಸ್ಕೊಂಡು ಹೋಗ್ತಾರೆ. That is ಕನ್ನಡಿಗ. ನೋಡ್ದಾ, ಯಾರಾದರೂ ಅಷ್ಟೇ, ನೀವು ಯಾವುದು ವ್ಯಾಪಾರನೋ ಅದೇ ಇದಕ್ಕೆ ಬಂದಿದ್ದೀರಾ, ಅದು ಮಾಡ್ಕೊಂಡು ಸುಮ್ಮನೆ ಇರಬೇಕು. ಇದು ನಮ್ಮ ತಾಯಿಯ ನಾಡು, ನಾವು ಹುಟ್ಟಿರುವ ಜಲ, ನಾಡು, ಉಸಿರು, ಗಾಳಿ ನಮ್ಮದು, ನಿಮ್ದಲ್ಲ. ಅವರೇನು ನಿಮ್ಮ ಮೇಲೆ ತಪ್ಪಾಗಿ ಏನಾದ್ರು ಇದು ಮಾಡಿದ್ರ? ಸ್ಟಾರ್ಟಿಂಗಲ್ಲೇ ನಿಮ್ಮ ಮರ್ಯಾದೆಗೆ ಅವ್ರು ಹೇಳಿದ್ರು, ಇಮಿಡಿಯೇಟ್ಲಿ ಇದು ರಿಮೂವ್ ಮಾಡಿ ಅಂತ ನೀವು ಮಾಡಿಲ್ಲ. ಸೊ ಅದಕ್ಕೆ ಅವ್ರು ವಾಯ್ಸ್ ರೇಸ್ ಮಾಡಿದ್ದು. ಇದೇ ರೀತಿಯಾಗಿ ನಮ್ಮ ಕನ್ನಡಿಗರು ನಮ್ಮ ಕನ್ನಡ ಭಾಷೆಗಳನ್ನ ಕಾಪಾಡ್ಕೋಬೇಕು. ಭಾಷೆ, ಲಿಪಿ ಎಲ್ಲದನ್ನ ಕಾಪಾಡ್ಕೊಬರ್ಬೇಕು. ಯಾಕಂದರೆ ಬೆಂಗಳೂರಲ್ಲಿ ಇತ್ತೀಚಿನ ದಿನಗಳಲ್ಲಿ ಪರ ಭಾಷೆಗಳ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ. ಅದಕ್ಕೆ ನಾವು ಬಿಡಬಾರ್ದು, ಹಿಂಗೆ ಇರ್ಬೇಕಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.